ಹೊಸ ವರ್ಷಕ್ಕೆ ಮನೆಯಲ್ಲೇ ಓವೆನ್ನ ಬಳಸದೆ ಹಾಗೂ ಮೊಟ್ಟೆಯನ್ನು ಬಳಸದೆ ಸಾಫ್ಟಾಗಿ, ಸಿಂಪಲಾಗಿ, ಸ್ಪಾಂಜಿಯಾಗಿ ಕೇಕ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಕಮ್ಮಿ ಪದಾರ್ಥಗಳನ್ನ ಬಳಸಿ ಸಾಫ್ಟಾಗಿ, ಸ್ಪಾಂಜಿಯಾಗಿ ಕೇಕ್ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ದಪ್ಪ ತಳ ಇರುವಂತಹ ಕಡಾಯಿನ ತೊಗೊಂಡಿದ್ದೀನಿ. ಒಂದು 3/4 kgಯಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಉಪ್ಪನ್ನ ಯಾವಾಗಲೂ ಕೇಕ್ ಮಾಡಲಿಕ್ಕೇ ಬಳಸೋದ್ರಿಂದ ಎತ್ತಿಕ್ಕಿ ಮತ್ತೆ ಮತ್ತೆ ಅದನ್ನೇ ಬಳಸ್ತಾ ಇರ್ತೀನಿ. ಕೈಯಿಂದ ಈ ರೀತಿ ಹರಡ್ಕೊಳ್ಳೋಣ. ನಂತರ ಒಂದು ಸ್ಟ್ಯಾಂಡನ್ನು ಇಡ್ತಾ ಇದ್ದೀನಿ. ತಟ್ಟೆಯನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಲೋ ಫ್ಲೇಮಲ್ಲೇ ಹೀಟ್ ಮಾಡ್ಕೊಳ್ಳೋಣ. ಕೇಕ್ ಟಿನ್ನನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಬಿಡೋಣ. ಯಾವುದಾದ್ರೂ ಈ ರೀತಿ ಬಾಕ್ಸ್ ಇದ್ರೂ ನಡೆಯುತ್ತೆ. ಸ್ವಲ್ಪ ಎಣ್ಣೆನ ಸವರ್ಕೊಂಡ ನಂತರ ಒಂದೆರಡು ಸ್ಪೂನಷ್ಟು ಮೈದಾನ ಹಾಕಿ ಚೆನ್ನಾಗಿ ಈ ರೀತಿ ಎಲ್ಲ ಕಡೆಗೂ ಆಗೋ ರೀತಿ ಹರಡ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಕೇಕು ಟಿನ್ನಿಗೆ ಅಂಟ್ಕೊಳ್ಳೋದಿಲ್ಲ. ಎಕ್ಸ್ಟ್ರಾ ಹಿಟ್ಟೇನಾದರೂ ಬಂದರೆ ಅದನ್ನು ತೆಕ್ಕೊಂಬಿಡೋಣ. ಈ ರೀತಿ ಮೈದಾ ಹಿಟ್ಟನ್ನು ಉದುರಿಸ್ಕೊಂಡಿದ್ದಾಗಿದೆ. ನಂತರ ಇದಕ್ಕೆ ಒಂದು ಬಟರ್ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಸಾಫ್ಟಾಗಿರೋ ಪೇಪರ್ ಆದ್ರೂ ಕೂಡ ನಡೆಯುತ್ತೆ. ಈ ರೀತಿ ನಾಲ್ಕು ಮೂಲೆಯಾಗಿ ಫೋಲ್ಡ್ ಮಾಡಿಕೊಂಡು ತ್ರಿಕೋನ ಆಕಾರಕ್ಕೆ ಕಟ್ ಮಾಡಿಕೊಂಡು ಕೇಕ್ ಟಿನ್ನು ಯಾವ ಸೈಜ್ ಇದೆಯೋ ಆ ಸೈಜ್ಗೆ ಈ ರೀತಿ ಮಧ್ಯಕ್ಕೆ ಪಾಯಿಂಟ್ ಇಟ್ಕೊಂಡು ಕಟ್ ಮಾಡಿ ಅದನ್ನು ಹಾಕ್ಕೊಳ್ಳೋಣ. ಏನಾದರೂ ಬೇರೆ ಯಾವುದಾದ್ರೂ ಪೇಪರ್ನ ಯೂಸ್ ಮಾಡ್ತಾಯಿದ್ರೆ ಪ್ರಿಂಟ್ ಇಲ್ಲದೆ ಇರೋಂತಹ ಪೇಪರ್ನ ಬಳಸಿ. ಬಿಸಿ ಆದಾಗ ಅದರಲ್ಲಿರುವಂತಹ ಪ್ರಿಂಟ್ ಏನಾಗುತ್ತೆ ಅಂದರೆ ಕೇಕ್ಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಎಷ್ಟು ಕೆಮಿಕಲ್ ಅಂತ ನಿಮಗೇನೆ ಗೊತ್ತಿರುತ್ತೆ ಅಲ್ವಾ. ಕೇಕ್ ಟಿನ್ನು ರೆಡಿಯಾಗಿದೆ. ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. 1/4 ಕಪ್ಪು ಅಡುಗೆ ಎಣ್ಣೆನ ತೊಗೊಂಡಿದ್ದೀನಿ. ಅರ್ಧ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ. ಇದು ಅರ್ಧ ಕಪ್ಪು, ಅರ್ಧ ಕಪ್ಪಲ್ಲಿ ಅರ್ಧ ಮೊಸರನ್ನ ತೊಗೊಂಡಿದ್ದೀನಿ. ಸ್ಪೂನ್ ಲೆಕ್ಕದಲ್ಲಿ ಹೇಳೋ ಆಗಿದ್ರೆ ಅಡುಗೆ ಎಣ್ಣೆ ಒಂದು 8 ಸ್ಪೂನ್ ಇದೆ, ಹಾಗೆ ಮೊಸರು ಒಂದು 12 ಸ್ಪೂನ್ ಅಷ್ಟಿದೆ. ಮೊದಲಿಗೆ ನಾನಿಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಮೊಸರನ್ನ ಹಾಕ್ಕೊಳ್ಳೋಣ. ಮೊಟ್ಟೆಯ ಬದಲಿಗೆ ಹಾಲು ಮತ್ತು ಮೊಸರು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನಂತರ ಇದನ್ನು ಈ ರೀತಿ ವಿಸ್ಕರ್ನಿಂದ ಚೆನ್ನಾಗಿ ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ವಿಸ್ಕ್ ಮಾಡ್ಕೊಳ್ಳೋಣ. 5 ನಿಮಿಷನಾದರೂ ಚೆನ್ನಾಗಿ ಈ ರೀತಿ ವಿಸ್ಕ್ ಮಾಡ್ಕೊಳ್ಳೋದ್ರಿಂದ ಮೊಸರು ಕ್ರೀಮಿ ಥರ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಕೇಕ್ ಬರುತ್ತೆ. ಎಣ್ಣೆ ಮತ್ತು ಮೊಸರನ್ನ ವಿಸ್ಕ್ ಮಾಡ್ಕೊಂಡ ನಂತರ ಅರ್ಧ ಕಪ್ಪು ನಾನಿಲ್ಲಿ ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಒಂದು 5 ನಿಮಿಷ ಚೆನ್ನಾಗಿ ಸಕ್ಕರೆ ಕರಗೋವರೆಗೂ ವಿಸ್ಕ್ ಮಾಡ್ಕೊಳ್ಳೋಣ. ಕೇಕ್ ಮಾಡುವಾಗ ಅಳತೆ ತುಂಬಾ ಮುಖ್ಯ ಆಗುತ್ತೆ.
ಈ ರೀತಿ ಚೆನ್ನಾಗಿ ವಿಸ್ಕ್ ಮಾಡ್ಕೊಂಡ ನಂತರ ಇದಕ್ಕೆ 1 ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಹಾಕೋದ್ರಿಂದ ಕೇಕು ಘಮ ಘಮ ಅಂತ ಪರಿಮಳ ಬರುತ್ತೆ, ಹಾಗೆ ರುಚಿನೂ ಕೂಡ ಇರುತ್ತೆ. ಇನ್ನೊಂದು ಸರಿ ಈ ರೀತಿ ವಿಸ್ಕ್ ಮಾಡ್ಕೊಳ್ತಾ ಚೆನ್ನಾಗಿ ವೆನಿಲಾ ಎಸೆನ್ಸು ಮಿಕ್ಸ್ ಆಗೋ ತನಕ ವಿಸ್ಕ್ ಮಾಡ್ಕೊಳ್ಳೋಣ. ನಾನು ತೋರಿಸುವಂತಹ ಯಾವುದೇ ರೆಸಿಪಿ ಇಷ್ಟ ಆಗಿಲ್ಲ ಅಂದರೂ ಹಾಗೂ ಇಷ್ಟ ಆಗಿದ್ರೂ ಕೂಡ ಅಥವಾ ಬೇರೆ ಯಾವುದಾದ್ರೂ ರೆಸಿಪಿ ಬೇಕು ಅಂದ್ರೂ ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೊಂದು ಬೌಲ್ನ ತೊಗೊಂಡು ಅದಕ್ಕೆ ಈ ರೀತಿ ಒಂದು ಜಾಲರಿನ ತೊಗೊಂಡಿದ್ದೀನಿ. 1 ಕಪ್ಪು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸುಮಾರು 150 ಗ್ರಾಮ್ ಅಷ್ಟಿದೆ. ಮೈದಾ ಹಾಕ್ಕೊಂಡಿದ್ದಾಗಿದೆ. ಇದಕ್ಕೀಗ ಅರ್ಧ ಟೀ ಸ್ಪೂನು ಬೇಕಿಂಗ್ ಪೌಡರ್ನ ಹಾಕ್ಕೊಳ್ಳೋಣ. ಇಲ್ಲಿ ಬೇಕಿಂಗ್ ಪೌಡರು ಹಾಗೂ ಬೇಕಿಂಗ್ ಸೋಡಾದು ಅಳತೆ ತುಂಬಾ ಮುಖ್ಯ ಆಗುತ್ತೆ. ಕಾಲು ಟೀ ಸ್ಪೂನು ಬೇಕಿಂಗ್ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಅಡುಗೆ ಸೋಡಾ. ಮೈದದ ಮಿಶ್ರಣನ ಈ ರೀತಿ ಗಾಳಿಸ್ಕೊಳ್ತಾ ಇದ್ದೀನಿ. 1 ಕಪ್ ಮೈದಾ, ಅರ್ಧ ಕಪ್ ಸಕ್ಕರೆ, ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡರು ಹಾಗೆ ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ನಂತರ ಬೀಟ್ ಮಾಡಿಟ್ಟಂತಹ ಮಿಶ್ರಣಕ್ಕೆ ಮೈದದ ಮಿಶ್ರಣನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ, ಒಂದು ಸಹ ಗಂಟಿಲ್ಲದೆ ಇರೋ ರೀತಿ. ನಾನಿಲ್ಲಿ ವಿಸ್ಕರಿಂದನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಅದರಿಂದ ಒಂದು ಕೂಡ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸ್ವಲ್ಪ ಈ ರೀತಿ ಗಟ್ಟಿ ಆಗ್ತಾ ಹೋಗುತ್ತೆ ಮಿಕ್ಸ್ ಮಾಡ್ತಾ. ಆ ಟೈಮಲ್ಲಿ ಒಂದು ಕಾಲು ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು 4ರಿಂದ 5 ಸ್ಪೂನ್ ಹಾಕಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸರಿ ಹಾಕೋದು ಬೇಡ. ಕೇಕ್ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಬಂದರೆ ಕೇಕನ್ನು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಒಂದು 4 ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಿಲ್ಲದೆ ಇರೋ ರೀತಿ. ನಾನು ಈ ಹೊಸ ವರ್ಷಕ್ಕೆ 3 ತರಹದ ಕೇಕನ್ನು ಮೊಟ್ಟೆ ಓವೆನ್ ಇಲ್ಲದೆ ಹಾಗೂ ತುಂಬ ಕಮ್ಮಿ ಪದಾರ್ಥದಲ್ಲಿ ಬಹಳ ಸುಲಭವಾಗಿ ಮನೆಯಲ್ಲೇ ಹೇಗೆ ಕೇಕ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಮಿಕ್ಕಿದ್ದಂತಹ ಹಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕಾಲು ಕಪ್ಪಲ್ಲಿ ಅರ್ಧ ಕಪ್ಪು ಅಂದರೆ ಒಂದು 8-9 ಸ್ಪೂನು ಅಷ್ಟೇ. ಕೇಕ್ ಬ್ಯಾಟರು ಹೇಗಿರಬೇಕು ಅಂದರೆ ಮಿಕ್ಸ್ ಮಾಡುವಾಗ ಈ ರೀತಿ ಎತ್ತಿದ್ರೆ ನಿಧಾನವಾಗಿ ಕೇಕ್ ಬ್ಯಾಟರು ಇಳ್ಕೋಬೇಕು, ಆವಾಗ ಕೇಕ್ ಬ್ಯಾಟರು ರೆಡಿಯಾಗಿದೆ ಅಂತ. ಬ್ಯಾಟರು ಈ ಕನ್ಸಿಸ್ಟೆನ್ಸಿಗಿದ್ರೆ ಕೇಕು ತುಂಬ ಚೆನ್ನಾಗಿ ಉಬ್ಬುತ್ತೆ. ಕೇಕ್ ಬ್ಯಾಟರು ರೆಡಿಯಾಗಿದ್ದಾಗಿದೆ. ಇದನ್ನು ಕೇಕ್ ಟಿಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಮೊದಲೇ, ಅದಕ್ಕೆ ಹಾಕೊಂಬಿಡೋಣ. ಕೇಕ್ ಬ್ಯಾಟರು ಈ ರೀತಿ ಪರ್ಫೆಕ್ಟಾಗಿ ಬಂದರೆ ಕೇಕ್ ಟೆಕ್ಸ್ಚರು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಮತ್ತು ಕೇಕು ತುಂಬ ಚೆನ್ನಾಗಿಯೂ ಕೂಡ ಉಬ್ಬುತ್ತೆ. ಕೇಕ್ ಟಿನ್ಗೆ ಹಾಕಿದಾಗ ಒಂದು ಕಾಲು ಇಂಚೂ ಕೂಡ ಕೇಕ್ ಬ್ಯಾಟರು ಆಗಿಲ್ಲ, ತುಂಬಾ ಕೆಳಗಿದೆ, ನೀವು ನೋಡ್ಕೊಬೋದು. ನಂತರ ಉಬ್ಬಿದಾಗ ನಿಮಗೆ ಎಷ್ಟು ಉಬ್ಬಿದೆ ಅಂತಲೂ ಕೂಡ ಗೊತ್ತಾಗುತ್ತೆ. ಒಂದ್ಸರಿ ಇದನ್ನು ಡ್ಯಾಬ್ ಮಾಡ್ಕೊಳ್ಳೋಣ. ನಂತರ ಬಿಸಿ ಆಗ್ಲಿಕ್ಕೆ ಇಟ್ಟಿರುವಂತಹ ಕಡಾಯಿಗೆ ಇದನ್ನು ಇಟ್ಬಿಟ್ಟು ತಟ್ಟೆನ ಮುಚ್ಚಿಬಿಡೋಣ. ಈ ರೀತಿ ಲಿಡ್ಡಲ್ಲಿ ಏನಾದರೂ ಹೋಲಿದ್ರೆ ಅದನ್ನು ಪೇಪರಿಂದ ಈ ರೀತಿ ಕ್ಲೋಸ್ ಮಾಡ್ಕೊಂಬಿಡೋಣ. ಅದರಿಂದ ಏರ್ ಟೈಟಾಗಿ ಏರು ಆಚೆ ಬರ್ದಿರ ಕೇಕು ತುಂಬಾ ಚೆನ್ನಾಗಿ ಉಬ್ಬುತ್ತೆ. ಯಾವುದೇ ಪಾತ್ರೆ ತಗೊಳ್ಳಿ, ಆದಷ್ಟು ಏರ್ ಟೈಟ್ ಕಂಟೈನರ್ ಇರಲಿ. ಅಲ್ಲಿ ಮಾಡೋದನ್ನು ಕೂಡ ನಾನು ಲಾಸ್ಟ್ ವಿಡಿಯೋಲಿ ತೋರಿಸಿದ್ದೀನಿ, ಚಾಕ್ಲೇಟ್ ರವಾ ಕೇಕ್ ಅಂದ್ಬಿಟ್ಟು. ಒಂದು 15 ನಿಮಿಷಕ್ಕೆಲ್ಲ ಕೇಕು ಈ ರೀತಿ ಉಬ್ಬಿ ಬೇಯಲಿಕ್ಕೆ ಸ್ಟಾರ್ಟ್ ಆಗಿದೆ. 35 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ ನಂತರ ಕೇಕು ಈ ರೀತಿ ರೆಡಿಯಾಗಿರುತ್ತೆ. ಒಂದು ಟೂತ್ ಪಿಕ್ಕಿಂದ ಚುಚ್ಚಿ ನೋಡಿದಾಗ ಕೇಕ್ ಬ್ಯಾಟರು ಟೂತ್ ಪಿಕ್ಕಿಗೆ ಅಂಟಬಾರ್ದು, ಆವಾಗ ಕೇಕ್ ಆಗಿದೆ ಅಂತ. ತಕ್ಷಣವೇ ಇದನ್ನು ಕಡಾಯಿಂದ ತೆಗೆದ್ಬಿಟ್ಟು ಒಂದು 10-15 ನಿಮಿಷ ತಣಿಲಿಕ್ಕೆ ಬಿಡೋಣ. ನೋಡಿದ್ರಲ್ಲ ಕೇಕು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಒಂದು ಕಾಲು ಇಂಚ್ಗೂ ಕಮ್ಮಿ ಇದ್ದಿದ್ದ ಬ್ಯಾಟರು ಆಲ್ಮೋಸ್ಟು ಟಿನ್ ಪೂರ್ತಿ ಆಗಿತ್ತು. ಬಟರ್ ಪೇಪರ್ನ ತೆಗೆದ್ಬಿಟ್ಟು ಇದನ್ನು ನಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕೇಕನ್ನು ಕಟ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಓವೆನು ಮೊಟ್ಟೆ ಬಳಸದೆ ಎಷ್ಟು ಸ್ಪಾಂಜಿಯಾಗಿ ಕೇಕನ್ನು ಮಾಡ್ಬೋದು ಅಂತ. ನಮ್ಮ ಬೆರಳಲ್ಲಿ ಇಷ್ಟೇ ಉದ್ದ ನೋಡಿ ಕೇಕ್ ಬ್ಯಾಟರ್ ಇದ್ದಿದ್ದು ಎಷ್ಟು ಸ್ಪಾಂಜಿಯಾಗಿ ಉಬ್ಬಿದೆ ಅಂತ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕೇಕು ಸ್ಪಾಂಜಿಯಾಗಿ ರೆಡಿಯಾಗಿದೆ ಅಂದ್ಬಿಟ್ಟು. ಕೇಕು ಬೆಂದ ನಂತರ ಎಷ್ಟು ಘಮ ಘಮ ಅಂತ ಪರಿಮಳ ಬಂದ್ಬಿಡುತ್ತೆ ಗೊತ್ತಾ? ನೋಡಿ ಎಷ್ಟು ಸ್ಪಾಂಜಿಯಾಗಿ ಕೇಕು ರೆಡಿಯಾಗಿದೆ ಅಂತ. ಮೊಟ್ಟೆ ಹಾಕದೆ ಓವೆನ್ ಇಲ್ಲದೆ ಕುಕ್ಕರು ಅಥವಾ ಕಡಾಯಿನಲ್ಲಿ ಆರಾಮಾಗಿ ಕೇಕನ್ನು ಮಾಡ್ಕೊಳ್ಬೋದು ಮನೆಯಲ್ಲೇ. ಮನೆಯಲ್ಲಿ ಮಕ್ಕಳಿದ್ರೆ ಈ ರೀತಿ ಅಡುಗೆ ತಿಂಡಿಗಳನ್ನ ಕಲಿಯೋದ್ರಿಂದ ಮಕ್ಕಳಿಗೆ ಅವಾಗವಾಗ ಫ್ರೆಶ್ ಆಗಿ ಈ ರೀತಿ ಆರೋಗ್ಯಕರವಾಗಿ ಮನೆಯಲ್ಲೇ ತಿಂಡಿಗಳನ್ನ ಮಾಡ್ಕೊಡ್ಬೋದು ಅಲ್ವಾ? ಈ ಹೊಸ ವರ್ಷಕ್ಕೆ ನೀವೇನಾದರೂ ಸಿಂಪಲ್ ಆಗಿ ಕೇಕ್ ಮಾಡ್ಕೊಳ್ಳೋ ಐಡಿಯಾ ಇದ್ದರೆ ಈ ಕೇಕನ್ನೊಮ್ಮೆ ಟ್ರೈ ಮಾಡಿ ನೋಡಲೇಬೇಕು. ನನ್ನ ರೆಸಿಪೀಸ್ ಏನಾದರೂ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you so much for watching.